ಏ ಕೊಡ್ರಿ, ದೊಡ್ಡ ಸೆಣೆಯಾಗಿನ ತಪ್ಪ ತೆಗೆದ ನೀ ಯಾಕೆ
100ಕ್ಕೆ 100 ಸರಿ ಇದೆ ಸಭಾಪತಿಗಳ, 100ಕ್ಕೆ 100 ಸರಿ ಇದೆ,
ಮತ್ತೆ ಯಾಕೆ ಡಿಲೀಟ್ ಮಾಡಿದ್ರು?
ನೋಡಿ ನೋಡಿ ಹೆಂಗ್ ಮಾತಾಡ್ತಾರೆ ನೋಡಿ.
100ಕ್ಕೆ 100 ಸರಿ
ಯಾಕೆ
ಇಲ್ಲ
ಇದೆ.
ಸಂಸದರು ಯಾಕೆ ಡಿಲೀಟ್
ಬನ್ನಿ
ಇಲ್ಲ, 100ಕ್ಕೆ 100
ಮಾಡಿದ್ರು?
ಹೋಗೋಣ, ಬನ್ನಿ ಹೋಗೋಣ, ನಾನು ಹೇಳ್ತೀನಲ್ಲ,
ಸುಳ್ಳು ಅಲ್ಲ ಮಾತಾಡ್ತಾರಲ್ಲ ರವಿ ಅವರು,
ಪಬ್ಲಿಕ್ ನಲ್ಲಿ
ಬನ್ನಿ ಹೋಗೋಣ, 100ಕ್ಕೆ 100 100ಕ್ಕೆ 100 ಸರಿ ಇದೆ.
100ಕ್ಕೆ 100 ಸುಳ್ಳು, 100ಕ್ಕೆ 100 ಸುಳ್ಳು. ಯಾಕೆ ಮಾತಾಡ್ತೀರಿ?
ಪಬ್ಲಿಕ್ ನಲ್ಲಿ ಕ್ಷಮೆ ಕೇಳಿದ್ದಾರೆ.
ತಪ್ಪ ನೀವ್ ಹೇಳೋದು ತಪ್ಪಾಗಿದ್ರೆ ರಾಜೀನಾಮೆ ಕೊಡ್ಬೇಕು.
ಎಲ್ಲ 100 ಸುಳ್ಳು ಹೇಳಿದ್ರೆ ದಾರಿ ತಪ್ಪಿಸ್ತಾರೆ ಜನರಿಗೆ.
ಬೆಂಗಳೂರಿನ ಸಂಸದರು ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಪಬ್ಲಿಕ್ ನಲ್ಲಿ ಕ್ಷಮೆ ಕೇಳಿದ್ದಾರೆ. ಇದು ತಪ್ಪು ಮಾಹಿತಿ ಇದೆ ನನಗೆ.
ಬೆಂಗಳೂರಿನ ಸಂಸದರು
ಡಿಸಿ ಹಾವೇರಿ ಮತ್ತೆ
ಸಭಾಪತಿಗಳೇ,
ಹೋಗಿರ್ಲಿಲ್ಲ.
SP Haveri
ಸಭಾಪತಿಗಳೇ,
ನಾನು
ಕ್ಲಾರಿಫೈ ಮಾಡಿದ್ಮೇಲೆ
ನಾನು ಸಿ.ಟಿ.
ಪ್ರಹ್ಲಾದ್ ಜೋಶಿ ಅವರು ನಾನು ಹೋಗಿದ್ದೇವೆ, ಸತ್ಯ ಏನಿದೆ ಅಂತ ನಾವು
ರವಿ.
ಏನು ಮಾಡ್ಬೇಕು ಹೇಳಿ.
ಸದನಕ್ಕೆ ಹೇಳ್ತೇವೆ, ಕೇಳಿ.
ಸಭಾಪತಿಗಳೇ, ಸಭಾಪತಿಗಳೇ, ಸಭಾಪತಿಗಳೇ,
ಎಲ್ಲಿ ತರಿಸಿ ಅದು.
ತಗೊಳ್ಳಿ
ಆಮೇಲೆ
ಸಭಾಪತಿಗಳೇ,
ಡಾಕ್ಯುಮೆಂಟ್,
ಆತ್ಮಹತ್ಯೆ ಆಗಿದ್ದು
ನಾನು ಈಲ್ಡ್ ಆಗಿಲ್ಲ
ಡಾಕ್ಯುಮೆಂಟ್
ಅವ್ರ
ಸಭಾಪತಿಗಳೇ.
ತಗೊಳ್ಳಿ.
ಕಾಲದಲ್ಲೇ, ನಮ್ ಕಾಲದಲ್ಲ.
ಇಲ್ಲ ಕೊಡಿ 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 ಇವರೇ, ಒಂದು ನಿಮಿಷ ಒಂದು ನಿಮಿಷ ಕೊಡಿ.
ನಮ್ ಕಾಲದಲ್ಲಿ ಆತ್ಮಹತ್ಯೆ ಆಗಿಲ್ಲ, ನಿಮ್ ಕಾಲದಲ್ಲೇ ಆಗಿರೋದು.
ಸಭಾನಾಯಕರೇ, ಈ ಥರ ಸದನ ನಡೆಸೋದಿಲ್ಲ. ಬೇಕು ಬೇಕಾದಾಗ ಮಂತ್ರಿಗಳಿದ್ದಂಥವ್ರು ನೀವು ಬೇಕು ಬೇಕಾದಾಗ ಎದ್ರ ಮತ್ತೆ ಏನಿದೆ ಮತ್ತೆ ನಾ ಯಾಕೆ ಕೊಡ್ಬೇಕು? ಇಲ್ಲಿ ಇಲ್ಲಿ ಕುತ್ಕೊಂಡು ನಾವು ಹೇಳಿ ಏನು ಬೇಕಾದ ಹೇಳ, ಸುಳ್ಳು ಹೇಳಿ ಸತ್ಯ ಹೇಳಿ, ನಿಮಗೆ ಅನಿಸಿದ್ರೆ ನಾನು ಕೊಡಿ, ಅದನ್ನು ನಾನು ಸರಿ ಇಲ್ಲ ಅಂತ ಅನ್ಪಾರ್ಲಿಮೆಂಟ್ ಕಡ್ತೀನಿ, ಒಂದು ನಿಮಿಷ ರೀ ತೆಗೆದಾಕ್ತೀನಿ.
ಸಭಾನಾಯಕರ ಕಂಟ್ರೋಲ್ ಇಲ್ಲ.
ಎಲ್ಲರೂ ಎದ್ದು ಮಾತಾಡಿ ಸದನ ಅಂತಾರೆ, ಏನಂತಾರೆ ಇದಕ್ಕೆ? ಪೇಪರ್ ಓದಿರಲಿಲ್ಲ ದಿವಸ ಇದನ್ನ ಹೇಳ್ತೀನಿ, ಮತ್ತೆ ಇಲ್ಲಿ ಇದನ್ನ ಶಂಕ ಹೊಡಿಬೇಕು ನಾನು.
ಏನಿಲ್ಲ, ತಾವು ಹೇಳಿದ್ರೆ ನಾವು ಕೇಳ್ತೇವೆ ಸರ್.
ನಾ ಹೇಳ್ತೀನಿ ನೋಡಿ, ನಾ ಒಪ್ಪುದು ನೋಡಿ. ಇಲ್ಲ ಇಲ್ಲ, ನಾನು ಹೇಳಕತ್ತೀನಿ ನಿಮಗೆ, ನೋಡಿ ನೋಡಿ ಎದ್ದು ಮಾತಾಡಿ ನಾ ಒಪ್ಪುದಿಲ್ಲ. ನಾ ಏ ಕೊಡ್ರಿ, ದೊಡ್ಡ ಸೆಣೆಯಾಗಿನ ಮಾತಾಡ್ರಿ,
2015ರಲ್ಲಿ ಏಕಾಏಕಿ ವಕ್ಫ್ ಬೋರ್ಡ್ ಆಗಿ ಬದಲಾಗೋದಕ್ಕೆ ಯಾವ ಕಾಯ್ದೆ ಅವರಿಗೆ ಅಧಿಕಾರ ಕೊಡ್ತು? ಯಾವ ಕಾಯ್ದೆ ಅವರಿಗೆ ಆ ರೀತಿ ಅಧಿಕಾರ ಕೊಡ್ತು? ಈಗ ನಮಗೂ ಅಣ್ಣ ತಮ್ಮದಿರ ನಡುವೆ ಸಿವಿಲ್ ಡಿಸ್ಪ್ಯೂಟ್ ಆದರೂ ಕೂಡ ನ್ಯಾಯಾಲಯ ತೀರ್ಪು ಕೊಡುತ್ತೆ ಯಾರ್ದು ಆಸ್ತಿ ಅಂತೇಳಿ. ಹಾಗೆ ಇಲ್ಲಿ ತೀರ್ಪು ಕೊಟ್ಟಿದ್ಯಾರು? ಇಲ್ಲಿ ರೈತನ ಆಸ್ತಿಯನ್ನ, ಆ ಚೆನ್ನಪ್ಪ ಬಾಳೆಕಾಯಿಗೆ ಸೇರಿದಂತಹ ರೈತರ ಆಸ್ತಿಯನ್ನ 15ನೇ ಇಸ್ವಿನಲ್ಲಿ ಏಕಾಏಕಿ ವಕ್ಫ್ ಬೋರ್ಡ್ ಅಂತ ಬದಲಾಯಿಸುವ ತೀರ್ಪನ್ನು ಯಾರು ಕೊಟ್ಟರು?
ವೆರಿಫೈ ಮಾಡೋಣ.
ಅಂದ್ರೆ ಇದು ಈ ಪರಮಾಧಿಕಾರ ಅಪರಾಧ. ಮತ್ತೆ ಮತ್ತೆ ಸಭಾಧ್ಯಕ್ಷರೇ, ಇದ್ರ ಜೊತೆಗೆ ನಾವು ಧಾರವಾಡ ಜಿಲ್ಲೆ ಮಿಶ್ರಿಕೋಟೆಗೆ ಹೋಗಿದ್ದೆ, ಅಲ್ಲೂ ಅದೇ ಕತೆ. ಅದೇ ತರ ಮೈಸೂರಿನಲ್ಲಿ ಮುನೇಶ್ವರ ನಗರಕ್ಕೆ ಹೋಗಿದ್ವಿ. ಮುನೇಶ್ವರ ನಗರದಲ್ಲೇ ಹೆಸರು ಮುನೇಶ್ವರ ನಗರ, ಒಂದೇ ಒಂದು ಮುಸಲ್ಮಾನ್ ಮನೆ ಇಲ್ಲ ಮುನೇಶ್ವರ ನಗರದಲ್ಲಿ. ಅಲ್ಲಿ ಬಸವಣ್ಣವರ ಮಾತೆ ಮಹಾದೇವಿಯವರ ಒಂದು ಶಾಖಾ ಮಠ ಇದೆ. ಅಲ್ಲಿ ಚಾಮುಂಡೇಶ್ವರಿಯ ಪಾದುಕೆಗಳಿದ್ದಾವೆ, ರಾಮನ್ ದೇವಸ್ಥಾನ ಇದೆ, 100ಕ್ಕೂ ಹೆಚ್ಚು ಮನೆಗಳಿದ್ದಾವೆ. ಬಹುತೇಕ ಮನೆಗಳು ಮಾನ್ಯ ಸಿದ್ದರಾಮಯ್ಯನವರ ಸಮುದಾಯಕ್ಕೆ ಸೇರಿದಂಥ ಮನೆಗಳು. ಅಲ್ಲಿ ಇಡೀ 110 ಮನೆ, ಅವ್ರು ಹೇಳ್ತಾರೆ 70 ವರ್ಷದಿಂದ ಇದ್ದೀವಿ, 80 ವರ್ಷದಿಂದ ಇದ್ದೀವಿ ಅಂತ ಹೇಳ್ತಾರೆ. ಅವರಷ್ಟೂ ಜನರಿಗೆ ವಕ್ಫ್ ಬೋರ್ಡಿಂದ ನೋಟಿಸ್ ಬಂದಿದೆ, ವಕ್ಫ್ ಟ್ರಿಬ್ಯುನಲ್ಗೆ ಅವ್ರನ್ನ ಕರೆದಿದ್ದಾರೆ. ಅಲ್ಲಿ ಹೇಳಿದ್ದಾರೆ, ಒಂದು ಕೆಲಸ ಮಾಡೋಣ, ನೀವೆಲ್ಲ 60-70 ವರ್ಷದಿಂದ ಇದ್ದೀರಿ ಅಂತ ಗೊತ್ತು, ನಾವು ನಿಮ್ಮನ್ನು ಯಾರನ್ನೂ ಖಾಲಿ ಮಾಡಿಸಲ್ಲ ಅಂತ ಹೇಳಿ ಒಂದು ಕೆಲಸ ಮಾಡಿ, ನಾವು ನೀವು ಒಂದು ಒಪ್ಪಂದ ಮಾಡ್ಕೊಳ್ಳೋಣ, 30 ವರ್ಷಕ್ಕೊಂದು ಲೀಸ್ ಹಾಕೊಂಡ್ಬಿಡಿ, ನಾಮಿನಲ್ ಬಾಡಿಗೆ ಫಿಕ್ಸ್ ಮಾಡ್ತೀವಿ ನಿಮಗೆ, 30 ವರ್ಷಕ್ಕೆ ಒಂದು ಲೀಸ್ ಹಾಕೊಂಡ್ಬಿಡಿ ಅಂತ ಹೇಳಿದ್ದಾರೆ. ಅಂದ್ರೆ 70 ವರ್ಷದಿಂದ ಮನೆ ಕಟ್ಕೊಂಡು ವಾಸ ಆಗಿರೋರನ್ನ ವಕ್ಫ್ ಬೋರ್ಡ್ ಅಂತ ಹೇಳಿ ಕೊಟ್ಟು ಖಾಜಿ ನ್ಯಾಯ ಮಾಡೋದಕ್ಕೆ ಇವರಿಗೆ ಈ ಪರಮಾಧಿಕಾರ ಎಲ್ಲಿಂದ ಬಂತು? ಅವರಿಗೆ ಲೀಸ್ ಹಾಕೊಂಡ ತಕ್ಷಣನೇ ಅವರು ಒಪ್ಪಿಗೆ ಸೂಚಿಸಿದಂಗಾಯ್ತು 70 ವರ್ಷದ್ದು. ಈ ಒಂದು ಪರಮಾಧಿಕಾರ ಕೊಟ್ಟಿದ್ದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ನಾವು ಹೇಳ್ತಾ ಇರೋದು. ಈ ವಕ್ಫ್ ಬೋರ್ಡ್ ಅಧ್ಯಕ್ಷರ ಹೇಳಿಕೆ ನಾನು ಗಮನಿಸಿದೆ. ಅವ್ರು ಹೇಳಿದ್ದಾರೆ, Vidhana Soudha also Waqf property, we won't claim. ಅವ್ರು ಹೇಳಿದ ಮಾತು ಯಾವುದು? ಬೆಂಗಳೂರಿನ ವಿಧಾನಸೌಧ ಅದು ನಮ್ಮ ವಕ್ಫ್ ಪ್ರಾಪರ್ಟಿ. ಒಬ್ಬ ಮಾಜಿ, ನಾನಿಲ್ಲಿ ಹೆಸರು ಹೇಳಕ್ಕೆ ಬರಲ್ಲ, ನಾನು ಹೆಸರಿಗೆ ಯಾಕೆಂದ್ರೆ
ಇಲ್ಲ ಇಲ್ಲ ರವಿ, ಒಂದ್ ನಿಮಿಷ
ಯಾರು ಇರಲ್ವೋ ಎಲ್ಲರ ಹಣೆ ಬರ ಒಂದೇ ರೀ.
ಒಂದ್ ನಿಮಿಷ ಒಂದ್ ನಿಮಿಷ ರವಿ, ರವಿ ಅವರೇ, ರವಿ ಅವರೇ, ರವಿ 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 ಒಂದ್ ನಿಮಿಷ ರವಿ, ಸಿ ಟಿ ರವಿ, ಈಗ ಒಂದ್ ತಡ್ರಿ ತಡ್ರಿ.
ಬಿಜೆಪಿಯವ್ರ ಕಾಲದಲ್ಲಿ ಮಾಡಿದವನ ಹಣೆ ಬರನು ಅದೇ, ನಿಮ್ಮ ಹಣೆ ಬರನದೇ, ಹುಟ್ಟು ಗುಣ ಸುಟ್ಟರು ಹೋಗಲ್ಲ.
ಈಗ ಅವ್ರ ಹಂಗ್ ಮಾತಾಡಿ ಇವ್ರ ಹಂಗ್ ಮಾತಾಡಿ ಬೇಡ, ನೀವೇನ್ ಮಾತಾಡ್ತೀರಿ ಮಾತಾಡಿ, ಅದನ್ನೆಲ್ಲ ಆಯ್ತು, ಅದನ್ನ ಹೇಳೋದು ಬೇಡ, ನಿಮ್ಮದೇ ಹೇಳಿದ್ದು
ಅಂದ್ರೆ ಈಗ ಒಬ್ರು ಸಂಸದರು ದೆಹಲಿನಲ್ಲಿ ಒಂದು ಹೇಳಿಕೆ ಕೊಟ್ಟರು, ಪಾರ್ಲಿಮೆಂಟ್ ಆಲ್ಸೋ ವಕ್ಫ್ ಪ್ರಾಪರ್ಟಿ ಅಂತ ಹೇಳಿಕೆ ಕೊಟ್ಟರು.
ಆಯ್ತು.
ಈ ದಾಷ್ಟ್ಯದ ಮಾತಾಡುವಂತ
ಅಲ್ಲ, ಒಂದ್ ನಿಮಿಷ, ಅವ್ರು ಹೇಳಿದ್ರೆ ಅವ್ರು ಆಸ್ತಿ ಆಗ್ತದೆ ಅದು. ಅವ್ರಿಗೆ ಬೇಕಾದ ಹೇಳ್ತಾರೆ, ಅವ್ರನ್ನ ತಗೊಂಡು ಏನ್ ಮಾಡೋದು ನಾವು?
ಈಗ ಈ ದಾಷ್ಟ್ಯ ಮತ್ತು ಈ ದಾಷ್ಟ್ಯದ ಮಾತಾಡುವಂತ ಅಧಿಕಾರ ಬಂದಿದ್ದು 95ರ ವಕ್ಫ್ ಕಾಯ್ದೆ ಕಾರಣದಿಂದ, 2013ರಲ್ಲಿ ಕೊಟ್ಟಂತ ಹೆಚ್ಚಿನ ಅಧಿಕಾರದ ಕಾರಣದಿಂದ. ಅದಕ್ಕೆ ಅದು ಆ ಕಾರಣದಿಂದಾಗಿ ಇವತ್ತು ರೈತರ ಆಸ್ತಿಯನ್ನು ನಂದೇ ಅಂತ ಹೇಳ್ತಾ ಇದೆ, ಸ್ಮಶಾನನೂ ನಮ್ದು ಅಂತ ಹೇಳ್ತಿದ್ದಾರೆ, ದೇವಾಲಯನೂ ನಮ್ದು ಅಂತ ಹೇಳ್ತಿದ್ದಾರೆ, ದಲಿತರು ಕಟ್ಕೊಂಡಿರೋ ಮನೆಯನ್ನು ನಮ್ದು ಅಂತ ಹೇಳ್ತಿದ್ದಾರೆ, ಆಸ್ಪತ್ರೆಯನ್ನು ನಮ್ದು ಅಂತ ಹೇಳ್ತಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಚರ್ಚನ್ನು ನಮ್ದು ಅಂತಿದ್ದಾರೆ, ವಿಧಾನಸೌಧನೂ ನಮ್ದು ಅಂತಿದ್ದಾರೆ.
ಹೇಳಿಬಿಡಿ,
ಈಗ ಏನಂದ್ರೆ ಈ ವಿಧಾನಸೌಧನು ನಮ್ದು ಅಂತ ಹೇಳ್ತಿದ್ದಾರೆ, ಈ ವಿಧಾನಸೌಧವನ್ನು ನಮ್ದು ಅಂತ ಹೇಳ್ತಿದ್ದಾರೆ. ಅದಕ್ಕಿದು ಈ ಕಾಯ್ದೆ ಇದೆಯಲ್ಲ, ಆ ಕಾಯ್ದೆ ಪರಮಾಧಿ ಕೊಟ್ಟಿರ್ತಕ್ಕಂಥ ಕಾಯ್ದೆ ಅನ್ಕಾನ್ಸ್ಟಿಟ್ಯೂಷನಲ್ ಅನ್ನೋದು ನನ್ನ ವಾದ. ಈ ಕಾರಣಕ್ಕೆ ಹೇಳ್ತಿರ್ತಕ್ಕಂಥದ್ದು.
Point of order, I want bring it your notice.
Point of order ಬರೋದಿಲ್ಲ ಇದರಲ್ಲಿ.
ಒಂದ್ ನಿಮಿಷ ಸರ್, ಪಾಯಿಂಟ್ ಆಫ್ ಆರ್ಡರ್ ನಾನು ಕೇಳ್ತಾ ಇದ್ದೀನಿ.
ಪಾಯಿಂಟ್ ಆಫ್ ಆರ್ಡರ್ ಯಾರ್ದು?
ಒಂದ್ ನಿಮಿಷ ಕೇಳಿ, ನಾನು ಹೇಳ್ತಾ ಇದ್ದೀನಿ.
ಸುಧಾಕರ್ ಅವರು ಮಾತಾಡಿದ್ದಕ್ಕ.
ನನ್ನ ಹತ್ರ 2013ರ ಗೆಜೆಟ್ ಕಾಪಿ ನನ್ನ ಹತ್ರ ಇದೆ. ಯಾವ ಕಾಲಮ್ ಅಲ್ಲಿ, ಯಾವ ಸೆಕ್ಷನ್ ಅಲ್ಲಿ ಅವ್ರು ಟ್ರಿಬ್ಯುನಲ್ ಫುಲ್ ಪವರ್ಸ್ ಕೊಟ್ಟಿದ್ದಾರೆ, ಕೋರ್ಟ್ಗೆ ಹೋಗಕ್ಕಾಗಲ್ಲ ಅಂತಕ್ಕಂಥ ಅವ್ರು ಹೇಳ್ಬೇಕಾಗ್ತದೆ, ಇಲ್ಲ ವಾಪಸ್ ತಗೋಬೇಕಾಗ್ತದೆ. There is no power given to tribunal, that is final ಅಂತಕ್ಕಂಥದ್ದು. ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಅಧಿಕಾರ ಇದೆ ಅಂತಕ್ಕಂಥದ್ದು ನನ್ನ ವಾದ ಆಗಿದೆ. I am giving the gazette copy, let him prove it.
ಕಳಿಸಿ ಅದನ್ನ.
ಈಗ
ಸರಿ, ಈಗ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ರವಿಯವರೇ, 4:50 ಸ್ಟಾರ್ಟ್ ಮಾಡಿರಿ ನೀವು, ಇನ್ನು 5 ನಿಮಿಷ.
ಅದಕ್ಕೆ ಸರ್ಕಾರಕ್ಕೆ ನಮ್ಮ ಆಗ್ರಹ ಇದೆ, ನೀವು ಒಂದು ಒಳ್ಳೆ ಕೆಲಸ ಮಾಡಿದ್ರಿ, ಮುಖ್ಯಮಂತ್ರಿಗಳು ಯಾವಾಗ ರೈತರು ದಂಗೆ ಹೇಳ್ತಾರೆ ಅಂತ ಅನಿಸ್ತೋ, ಮಠಾಧಿಪತಿಗಳು ಬೀದಿಗೆ ಬಂದ್ರು, ಆಗ ಕಾಲಂ ನಂಬರ್ 11 ಅನ್ನ ತೆಗೆದು ಮ್ಯೂಟೇಷನ್ಗಳಲ್ಲಿ ವಕ್ಫ್ ಪ್ರಾಪರ್ಟಿ ಅಂತ ಹೇಳಿ ಸೇರಿಸಿರೋದನ್ನು ಕೂಡ ವಾಪಸ್ ತೆಗೆದುಕೊಳ್ಬೇಕು ಅಂತ ಆದೇಶ ಕೊಟ್ಟರು. ನೀವೇನೂ ತಪ್ಪು ಮಾಡದೇ ಇದ್ರೆ, ಸರ್ಕಾರ ಏನೂ ತಪ್ಪೇ ಆಗದೆ ಇದ್ರೆ, ವಕ್ಫ್ ಬೋರ್ಡ್ ಮಾಡಿದ್ದೆಲ್ಲ ಸರಿ ಇದ್ರೆ, ಅಲ್ಲ ನಾನು ನೀವೇನು ಮಾಡಿಲ್ಲ, ನಾನು ನಿಮ್ಗೆಲ್ಲೂ ನಾನು ಕಂಪ್ಲೇಂಟ್ ಮಾಡ್ತಿಲ್ಲ.
ಇಲ್ಲ, ಮುಖ್ಯಮಂತ್ರಿಯವರು ಕೆಲವೊಂದು ವಿಚಾರ ಅವರ ಗಮನಕ್ಕೆ ತಂದಾಗ ಅವರು ಆ ಥರ ಆದೇಶ ಕೊಟ್ಟಿದ್ದಾರೆ. ಅದು ನಿಮಗೆ ಒಳ್ಳೇದು ತಾನೆ? ನೀವು ಅದೇ ತಾನೇ ಮಾತಾಡ್ತಾ ಇರೋದು.
ನಾನು ಅದನ್ನೇ ಹೇಳ್ತಾ ಇರೋದು. ನೀವು ಪೂರ್ಣ ಕೇಳಿಸ್ಕೊಂಡೇ ಇಲ್ಲ, ಪೂರ್ಣ ಹೇಳೋರ್ಗು ಬಿಡ್ಲೇ ಇಲ್ಲ.
ಸಭಾಪತಿಗಳೇ, ಒಂದ್ ನಿಮಿಷ. ಬಹಳ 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 ಸಂತೋಷ. ರೈತರ ಬಗ್ಗೆ, ಇಲ್ಲ ಇಲ್ಲ, ರೈತರ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಬಹಳ ಕಾಳಜಿ ಇದೆ.
ಒಂದ್ ನಿಮಿಷ, ನಾನು ಈಲ್ಡ್ ಆಗಿಲ್ಲ ಸರ್, ಈಲ್ಡ್ ಆಗಿಲ್ಲ ಸರ್, ಈಲ್ಡ್ ಆಗಿಲ್ಲ sir, please sir, please sir, yield ಆಗಿಲ್ಲ ಸರ್, ಪ್ಲೀಸ್ ಪ್ಲೀಸ್ ಸರ್.
ನಾನು ಇಲ್ಲೊಂದು ಮಾಹಿತಿ ಕೊಡ್ತೀನಿ. ಇವರು ಸರ್ಕಾರದಲ್ಲಿ 5/5/2022ರಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರೈತರದ್ದು
ನೀವು ಆಮೇಲೆ ನೀವು ಉತ್ತರ ಕೊಡೋ ಟೈಮಲ್ಲಿ ಉತ್ತರ ಕೊಡಿ, ನಾನು ಈಲ್ಡ್ ಆಗಿಲ್ಲ ಸಭಾಪತಿಗಳೇ, ಈಲ್ಡ್ ಆಗಿಲ್ಲ. ಇವ್ರು ಚಿಂತಾಮಣಿನಲ್ಲಿ ರೈತರ ಜಮೀನನ್ನ, ರೈತರ ಜಮೀನು 70 ವರ್ಷ ಹೊಡ್ಕೊಂಡ್ರ ರೈತರ ಜಮೀನನ್ನ ವಕ್ಫ್
ನೋಡಿ, ಕೇಳಿ, ಸಾವರ್ಕರ್ ಇಲ್ಲ.
11,876 ಎಕರೆ ರೈತರ ಭೂಮಿ ಇವತ್ತು ಡೀಮ್ಡ್ ಫಾರೆಸ್ಟ್ ಮಾಡಿದ್ದಾರೆ.
ಬೋರ್ಡ್ ಅಂತ ಹೇಳಿ ಮಾಡಿ ಬೇಲಿ ಹಾಕಿದ್ದಾರೆ. ಓಟಿನ ಆಸೆ ಗುಲಾಮರಾಗಿದ್ದಾರೆ, ಓಟಿನ ಆಸೆಗೆ ಗುಲಾಮರಾಗಿ ಅನ್ಯಾಯ ಮಾಡಕ್
ರೈತರ ಭೂಮಿ ಇವತ್ತು ಡೀಮ್ಡ್ ಫಾರೆಸ್ಟ್ ಮಾಡಿದಿರ. ನೀವು ಇದು ಮಾಡಿದ್ರೆ ರೈತರ
ಯಾರು ಗುಲಾಮರಾಗಿದ್ದವ್ರು
ಹೊರಟಿದ್ದಾರೆ,
ಬಗ್ಗೆ ಇರುವಂತ ಕಾಳಜಿ?
ನೀವು, ಸಾವರ್ಕರ್ ನೀವು
ರೈತರಿಗೆ ಅನ್ಯಾಯ ಮಾಡಕ್ ಹೊರಟಿದ್ದಾರೆ.
ರೈತರ ಭೂಮಿ
ಗುಲಾಮರಾಗಿದ್ರಿ.
ದಯಮಾಡಿ ಕೈ
ಬಗ್ಗೆ ಇರ್ತಕ್ಕಂಥ ಕಾಳಜಿ
ಬ್ರಿಟಿಷ್ನವ್ರಿಗೆ
ಮುಗಿತೀನಿ, ಓಟಿನ
ಇದೆಯಲ್ಲ ನಿಮ್ಗೆ?
ಗುಲಾಮರಾಗಿದ್ದವರು ನಿಮ್ ಸಾವರ್ಕರ್
ಗುಲಾಮರಾಗಿ
ಅದಕ್ಕೆ ಇವತ್ತು ಡೀಮ್ಡ್
ನೀವು.
ದೇಶ ಬಿಟ್ಟರೆ ಸಾಕು,
ಫಾರೆಸ್ಟ್ ನಿಮ್ಮ
ಇಲ್ಲ,
ಓಟಿನ
ಸರ್ಕಾರ, ನಿಮ್ಮ
ಬ್ರಿಟಿಷ್ನವ್ರಿಗೆ ಗುಲಾಮರಾಗಿದ್ದವರು
ಗುಲಾಮರಾಗಿ ದೇಶ
ವೈಫಲ್ಯ ಇದು.
ನೀವು, ನಿಮ್
ಹಾಳು ಮಾಡಿ ಸಾಕು,
ನೀವ್ ಹೆಂಗ್
ಸಾವರ್ಕರ್.
ಓಟಿನ
ಮಾಡ್ತಾರೆ ಇವತ್ತು
ನೀವ್ ಹೇಳಿದ್ರೇನು?
ಗುಲಾಮರಾಗಿ
ರೈತರ ಭೂಮಿ
ನಿಮ್
ನೀವು ರೈತರ
ಅಧ್ಯಕ್ಷರೇ?
ಸಾವರ್ಕರ್ ನೀವು ಗುಲಾಮರಾಗಿದ್ರಿ.
ಪಾಲಿಗೆ ಮರಣ ಶಾಸನ ಬರಿಬೇಡಿ, ಓಟಿನ
ನೀವು ಗುಲಾಮರಾಗಿದ್ದವರು ನೀವು
11,864 ಎಕರೆ ರೈತರ ಭೂಮಿ
ಗುಲಾಮರಾಗಿ ರೈತರ
ಬ್ರಿಟಿಷರ್ ಗುಲಾಮರಾಗಿದ್ರಿ.
ಇವತ್ತು ಮೊಸಳೆ ಕಣ್ಣೀರು ಹೊಡಿಸ್ತಾರೆ ಇವರು
ಪಾಲಿಗೆ ಮರಣ ಶಾಸನ ಬರಿಬೇಡಿ,
ಅದು ಮರಿಬೇಡಿ ನೀವು ಮಾತಾಡ್ಬೇಕಾದ್ರೆ. ಈ ದೇಶ
ರೈತರ ಬಗ್ಗೆ.
ರೈತರ ಪಾಲಿಗೆ
ಸತ್ಯನಾಶ ಮಾಡಿದವರು, ಈ
ಇದು ರೈತ ದಾಖಲೆ ಇದೆ ನಮ್ಮ ಚಿಕ್ಕಬಳ್ಳಾಪುರ
ಮರಣ ಶಾಸನ ಬರಿಬೇಡಿ.
ದೇಶ ಸತ್ಯನಾಶ ಮಾಡಿದವರು ನೀವು, ನಿಮ್ಮ ಸಾವರ್ಕರ್ ಅವ್ರು ಮಾಡಿರ್ತಕ್ಕಂಥದ್ದು ಇದು.
ಜಿಲ್ಲೆಯಲ್ಲಿ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು 11,000ಕ್ಕಿಂತ ಹೆಚ್ಚು ಭೂಮಿ
ನೀವು ಗುಲಾಮರಾಗಿದ್ರಿ ಬ್ರಿಟಿಷ್ ಸರ್ಕಾರಕ್ಕೆ.
ನಮ್ಮ ಸಾವರ್
ಬ್ರಿಟಿಷ್ ಸರ್ಕಾರಕ್ಕೆ ಗುಲಾಮರಾಗಿದ್ದರು ನೀವು, ನಾವಲ್ಲ.
ಡೀಮ್ಡ್ ಫಾರೆಸ್ಟ್ ಹೆಂಗ್ ಮಾಡ್ತೀರಿ ನೀವು? ನಿಮ್ದೇ ಸರ್ಕಾರ ಆಯ್ತು, ಹೆಂಗ್ ಮಾಡ್ತೀರಿ ನೀವು ರೈತರ ಬಗ್ಗೆ ಇವತ್ತು ಇಷ್ಟು ಮಾತಾಡ್ತಾ ಇದ್ದೀರಲ್ಲ?
ಗುಲಾಮರಾಗಿದ್ದವರು ನೀವು.
ಮಾನ್ಯ ಸಭಾಪತಿಗಳೇ, ನಾನು ಈಲ್ಡ್ ಆಗಿಲ್ಲ.
11,000 ಎಕರೆ ರೈತರ ಭೂಮಿ ಇವತ್ತು ಫಾರೆಸ್ಟ್ ಡೀಮ್ಡ್ ಫಾರೆಸ್ಟ್ ಮಾಡಿದಿರಲ್ಲ,
ಫಾರೆಸ್ಟ್
ಕೊಡಿ ಕೊಡಿ ಆಮೇಲೆ ನೋಡಿ.
ಇದಕ್ಕೆ ಏನು ಪರಿಹಾರ ಹೇಳಿ ದಯವಿಟ್ಟು.
ನಿಮ್ಗೆ ನಾ
ಇವತ್ತು
ಬೀದರ್ನಲ್ಲಿ ಸೇಲ್
ಹೇಳಿ
ಇದನ್ನ ಇಷ್ಟು ಮಾತಾಡ್ತಾ ಇದಾರಲ್ಲ ಇವರು,
ಮಾಡಿದ್ದಾರೆ ಲಾಸ್ಟ್ ಗವರ್ಮೆಂಟ್.
ಅಲ್ಲ ಸುಧಾಕರ್
500 ಎಕರೆ ಜಮೀನು ಬೀದರ್ನಲ್ಲಿ ಮಾಡಿದ್ದಾರೆ.
ಈ ರೀತಿ ಮಾಡೋದು ಎಷ್ಟು ಸರಿ?
ಇವರೇ ನೋಡಿ,
ಮಾನ್ಯ ಸಭಾಪತಿಗಳೇ,
ಆಮೇಲೆ ಅವರು ಸಭಾಪತಿಗಳೇ, ನಾನು ಇರ್ಲಿಲ್ಲ, ನನ್ನ ತಾಲೂಕ್ ಬಗ್ಗೆ ಮಾತಾಡಿದ್ದಾರೆ.
ಮಾನ್ಯ ಸಭಾಪತಿಗಳೇ, ನಾನು ಈಲ್ಡ್ ಆಗಿಲ್ಲ, ನಾನು ಈಲ್ಡ್ ಆಗಿಲ್ಲ ಸಭಾಪತಿಗಳೇ,
1974ರಲ್ಲಿ ಫಕೀರ್ ಇನಾಮತಿ ಜಾಗ
ಈಗ
ನಾನು ಈಲ್ಡ್ ಆಗಿಲ್ಲ, ನಾನು ಈಲ್ಡ್
ನ್ಯಾಯಾಲಯದಲ್ಲಿ 2016ರಿಂದ
ಒಂದ್ ನಿಮಿಷ, ಅವ್ರು ಹೇಳಿ,
ಆಗಿಲ್ಲ, ನಾನು
ಕೇಸ್ ಇದೆ, ಅದನ್ನ
ಒಂದ್ ನಿಮಿಷ
ಈಲ್ಡ್ ಆಗಿಲ್ಲ,
ಇವತ್ತು ರಾಜಕಾರಣ ಮಾಡಕ್ ಕೊಟ್ಟಿದ್ದಾರೆ.
ಒಂದ್ ನಿಮಿಷ ಒಂದ್
ಇವತ್ತು
ಈಲ್ಡ್ ಆಗಿಲ್ಲ,
ನಿಮಿಷ ಕೇಳಿ ಕೇಳಿ ಸುಧಾಕರ್ ಕೇಳ್ರಿ ಇವ್ರೆ.
ಅಸಿಸ್ಟೆಂಟ್ ಕಮಿಷನರ್ ಇವತ್ತು ಆಗಿರೋಂಥ ಮುಟೇಷನ್ ರದ್ದು ಮಾಡಿದ್ದಾರೆ.
ಈಗ ಅವ್ರ ಈಲ್ಡ್, ಒಂದ್ ನಿಮಿಷ,
ಸಭಾಪತಿಗಳೇ, ನಾನು ಆಗ್ಲೇ
ನಾನು ಈಲ್ಡ್
ಅವ್ರು
ಇರ್ಲಿಲ್ಲ, ಇದಕ್ಕೆ
ಆಗಿಲ್ಲ,
ಈಲ್ಡ್ ಆಗಿಲ್ಲ ನೋಡಿ, ಒಂದ್ ನಿಮಿಷ ನೀವು ಕೊಡಿ ಆಮೇಲೆ.
ಹೋಗಿದ್ದೆ. ಅವರು ನಾವೀಗ ವಿರೋಧ ಪಕ್ಷ ನಾಯಕರು, ನನ್ನ ತಾಲೂಕಿನ ನನ್ನ ಕ್ಷೇತ್ರ ಬಗ್ಗೆ.
ನಾನು ಈಲ್ಡ್ ಆಗಿ.
ಒಂದ್ ನಿಮಿಷ, ಇಲ್ಲ ಇಲ್ಲ ಇಲ್ಲ, ಸಾಕು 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 ಸಾಕು, ಇಲ್ಲ ಇಲ್ಲ,
ಸಭಾಪತಿಗಳೇ, ಮಧ್ಯದಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು ಅದು ಕರೆಕ್ಟು, ಆದ್ರೆ ಮಧ್ಯದಲ್ಲಿ
ಸಭಾಪತಿಗಳೇ, I raise a
ಆಯ್ತು ರೀ, ಕಳಿಸಿರಿ,
disturb ಮಾಡಿದ್ದು ಜಾಸ್ತಿ.
point of order, you should order that.
ಕಳಿಸಿ, ಇಲ್ಲೇ
I am telling you sir, ನಿಮ್ಗೆ ಹೇಳ್ತಾ
ಈ
ಕಳಿಸ್ಕೊಡಿ, ಅದನ್ನ
ಇದ್ದೀನಿ, ನಾನು ಗೆಜೆಟ್ ಕಾಪಿ ಇಟ್ಕೊಂಡು
ಸದನದಲ್ಲಿ
ಕಳಿಸ್ಕೊಡಿ.
ಮಾತಾಡ್ತಾ ಇದ್ದೀನಿ. ಯಾವ ಪ್ಯಾರಾಗ್ರಾಫ್ ಅಲ್ಲಿ ಟ್ರಿಬ್ಯುನಲ್ಗೆ ಆ ಥರ ಸುಪ್ರೀಂ ಪವರ್ ಕೊಟ್ಟಿದೆ ಅಂತ ಕೆಲವು ವಿಚಾರನ ಅವ್ರು ಪ್ರೂವ್ ಮಾಡಬೇಕಾಗ್ತದೆ. ಇಲ್ಲ ಅಂದ್ರೆ ಮುಂದುವರಿಸಬಾರ್ದು ಮಾತ್ರ ನಾನು ಮತ್ತೆ ಕೇಳ್ತಾ ಇದ್ದೀನಿ. ಸದನವನ್ನು ದಿಕ್ ತಪ್ಪಿಸ್ತಕ್ಕಂಥ ಯಾವ ರೀತಿ ನ್ಯಾಯ ಅಂತ ಮತ್ತೆ ಕೇಳ್ತೀನಿ.
ಸರಿ ಸರಿ ಆಯ್ತು, ಕಳಿಸಿ ಕಳಿಸಿ, ಅದನ್ನ ಕಳಿಸಿ ಕಳಿಸಿ.
ಗೆಜೆಟ್ ಕಾಪಿ ನನ್ನ ಕೈಯಲ್ಲಿದೆ, ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ಲಿಕ್ಕೆ ತಯಾರಿದ್ದೇನೆ. ರವಿ ಅವರನ್ನ ಮಾತಾಡ್ಲಿಕ್ಕೆ ಕೇಳಿ.
ಏ ನಾಗರಾಜ್ ಕಳ್ಸಪ್ಪ ಅದನ್ನ.
ಈಗ ಸಭಾಪತಿಗಳೇ, ಅವರು ಒಂದ್ ನಿಮಿಷ ರವಿಕುಮಾರ್, ಒಂದ್ ನಿಮಿಷ ರವಿಕುಮಾರ್, ಒಂದ್ ನಿಮಿಷ ಸರ್.
ಏ ರವಿಕುಮಾರ್, ಏ ರವಿಕುಮಾರ್ ಕೂತ್ಕೊಳ್ಳಿ. ಏನ್ ನಿಮಗೆ ಏನು ಏನು ಬುದ್ಧಿನೇ ಇಲ್ಲಲ್ಲ.
ಸಭಾಪತಿಗಳೇ, ಈಗ ಅವರು ಪಾಯಿಂಟ್ ಆಫ್ ಆರ್ಡರ್ ರೈಸ್ ಮಾಡಿ ಪ್ರಶ್ನೆ ಮಾಡಿದ್ರು.
ಈಗ ಇನ್ನು 5 ನಿಮಿಷ ಸಾಕು ಬಿಡಿ, ನಾನು ಅದನ್ನ ಡಿಸೈಡ್ ಮಾಡ್ತೀನಿ.
1995 ಆಕ್ಟ್ನಲ್ಲಿ ಏನ್ ತಂದ್ರಲ್ಲ, ಆ 1995 ಆಕ್ಟು ಒಂದಷ್ಟು ಶಕ್ತಿ ಕೊಟ್ರೆ 2013ರಲ್ಲಿ ಈಗ ಅವರು 2013ರಲ್ಲಿ ಯಾವುದೇ ಆಸ್ತಿನ ವಕ್ಫ್ ಬೋರ್ಡ್ ಅಂತ ಘೋಷಣೆ ಮಾಡೋಕೆ ಅವ್ರ ದಾಖಲೆ ಕೊಡಬೇಕಾದ ಅವಶ್ಯಕತೆ ಇಲ್ಲ. ನಿಮ್ಮ ಆಸ್ತಿ ನಾಳೆ ವಕ್ಫ್ ಬೋರ್ಡ್ ಅಂತ ಘೋಷಣೆ ಆದ್ರೆ ನಿಮ್ಮ ಪಿತ್ರಾರ್ಜಿತ ಆಸ್ತಿ ನೀವು ದಾಖಲೆ ಕೊಡಬೇಕು, ವಕ್ಫ್ ಬೋರ್ಡ್ನವ್ರು ದಾಖಲೆ ಕೊಡಬೇಕಾಗಿಲ್ಲ. ಅವ್ರೇನು ಹಂಗೆ ಬರಿಗೈ ಫಕೀರ್ನಾಗಿ ಇದು ನಂದು ಅನ್ಬೋದು.
ಸರಿ ಸರಿ, ಸಾಕು, ನೆಕ್ಸ್ಟ್.
ಈಗ
ಆಯ್ತು, ಸಾಕು ಸಾಕಿನ್ ಬೇರೆ ಬೇರೆ
ಸಭಾಪತಿಗಳೇ, ಚಿಂತಾಮಣಿಯಲ್ಲಿ ವಕ್ಫ್ ಸಂಘರ್ಷ, ಜಮೀನು ಉಳುಮೆ ಮಾಡ್ತಿದ್ದ ರೈತರ ಟ್ರ್ಯಾಕ್ಟರಿ ಜಪ್ತಿ, ದಲಿತರ ಟ್ರ್ಯಾಕ್ಟರಿ ಜಪ್ತಿ.
ಅಲ್ಲ,
ಇದು ನಾನು ಪತ್ರಿಕೆಗಳಲ್ಲಿ ಬಂದಿದ್ದನ್ನ ಗಮನಕ್ಕೆ ಸೆಳೆದೆ. ಅಂದ್ರೆ ಇದು ನಾನು ಇದನ್ನ ಹೇಳೋ ಉದ್ದೇಶ ಏನು ಅಂತಂದ್ರೆ, ಇದು ಕೇವಲ ಒಂದು ಊರಿಗೆ
ಅಧ್ಯಕ್ಷರೇ, ಸಭಾಪತಿಗಳೇ, ಇದು ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಂತ ವಿಚಾರ, ಕ್ಲಾರಿಫೈ ಮಾಡಬೇಕು.
ಆಮೇಲೆ ಹೇಳಿ.
ಈಗ 1974ರಲ್ಲಿ ಇದು ಫಕೀರ್ ಇನಾಮ್ತಿ ಅಸಿಸ್ಟೆಂಟ್ ಕಮಿಷನರ್ ಕೋರ್ಟ್ ಅಲ್ಲಿ
ಇಲ್ಲ, ನಾ ಹೇಳ್ತೀನಿ ಸುಧಾಕರ್ ಕೇಳಿ, ಒಂದು ನಿಮಿಷ, ಒಂದು ನಿಮಿಷ,
ನಾನು ಮೆರಿಟ್ ಬಗ್ಗೆ ನಾನು
ಇವ್ರದೇ
ಒಂದು ನಿಮಿಷ ಕೇಳಿ,
ಹೋಗಿಲ್ಲ.
ಸರ್ಕಾರ 2013ರಲ್ಲಿ ಇದ್ದಂತ ಸಂದರ್ಭದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆದೇಶ ಮಾಡಿದ್ದಾರೆ.
ಒಂದು ನಿಮಿಷ ಕೇಳಿ. ಅಲ್ಲ, ಹೆಂಗೆ ನಡೆಸು, ಒಂದು ನಿಮಿಷ ರೀ.
ಇವರಲ್ಲಿ ಬಂದು ಇವತ್ತು ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಇವರು.
ಇವೆಲ್ಲ ಯಾವ ಕಡ್ತಕ್ಕೆ ಹೋಗ್ಬೇಡ್ರಿ, ಯಾವ ಕಡ್ತಕ್ಕೆ ಹಾಕ್ಬೇಡಿ.
ಈಗ ಸರ್ಕಾರ ಈಗ
ಇವತ್ತು ಕೋರ್ಟಲ್ಲಿ ಕೇಸ್ ಇದೆ, ಇದು 2016ರಿಂದ ಹೈಕೋರ್ಟ್ ಅಲ್ಲಿ ಕೇಸ್ ಇದೆ, ಯಾವುದೇ ಸ್ಟೇ ಇಲ್ಲ.
ನೋಡಿ, ನಾ ಹೇಳ್ತೀನಿ ನಿಮಗೆ, ನೋಡಿ ರೀ ಸುಧಾಕರ್ ಕೇಳಿ, ನಿಮಗೆ ಹೇಳಲಿಕ್ಕೆಲ್ಲ
ನೀವು ಕೋರ್ಟಲ್ಲಿ ಇತ್ಯರ್ಥ ಆಗ್ಬೇಕಿದು.
ಸಭಾಪತಿಗಳೇ,
ಅಧಿಕಾರ ಐತಿ ಸರ್ಕಾರಕ್ಕೆ. ಅವರೆಲ್ಲ ಮಾತಾಡಂತಾರೆ ಹೇಳಿ, ನೋಡಿ ನೋಡಿ ಎದ್ದು ಹೇಳ್ಬೇಡಿ. ನನ್ನ ಪರ್ಮಿಷನ್ ಇಲ್ಲದೆ ಆದ್ರೆ ಯಾವ ಕಡ್ತಕ್ಕೆ ಹೋಗ್ಬಾರ್ದು.
ಸಭಾಪತಿಗಳೇ, ಅವ್ರು ಸುಳ್ಳು ಸುಳ್ಳು ಮಾಹಿತಿ ಕೊಟ್ರೆ ಸದನಕ್ಕೆ ತಪ್ಪು ಮಾಹಿತಿ ಕೊಡ್ಬೋದು ಅವರು.
ಕೊಡ್ಲಿ, ನಾವು ನೋಡ್ತೀನಿ ರೀ ಅದನ್ನ.
ಸಭಾಪತಿಗಳೇ,
ಅಲ್ಲ, ಪಾಯಿಂಟ್ ಆಫ್ ಆರ್ಡರ್ ಹೇಳ್ತಾ ಇದ್ದಾರೆ.
ಸರ್ ಸರ್ ಒಂದೇ ಒಂದೇ ನಿಮಿಷ ಸರ್,
ಕೊಡ್ಲಿ, ನೋಡ್ತೀನಿ
ಅಲ್ಲಿ ಆಕ್ಟ್ ಅಲ್ಲಿ ಇಲ್ಲದೆ ಇರೋದನ್ನ
ಸರ್
ನಾನು ನೋಡ್ತೀನಿ,
ಟ್ರಿಬ್ಯುನಲ್ ಮಾಡಿ ಸುಳ್ಳು ಸುಳ್ಳು ತಪ್ಪು ಮಾಹಿತಿ ಕೊಟ್ಟು ಜನರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ.
ಒಂದೇ ನಿಮಿಷ. ಈಗ ಈ ವಿಷಯ ಬಹಳ ಸೆನ್ಸಿಟಿವ್ ಇದೆ ಅಂತ
ಇದಕ್ಕೆ ಅವಕಾಶ ಇದೆಯಾ ಇಲ್ಲಿ?
ಅಲ್ಲ, ಈ ವಿಷಯ ಬಹಳ ಸೆನ್ಸಿಟಿವ್ ಇದೆ
ನಾನು ನೋಡ್ತೀನಿ ಅದನ್ನ.
ಅವ್ರಿಗೆ ನೀವು ತೆಗಿಸ್ಬೇಕಾದ ಕಡದಿಲ್ಲ.
ಅಂತ ಹೇಳಿ ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಅವ್ರು ಇನ್ನೂ ದಾರಿ ತಪ್ಪಿಸಿ ಜನರಿಗೆ ಈಗಾಗಲೇ ಫೀಲ್ಡ್ ನಲ್ಲಿ ದಾರಿ ತಪ್ಪಿಸ್ತಾರೆ, ಈಗ ಮತ್ತೆ ದಾರಿ ತಪ್ಪಿಸಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ.
ಆಮೇಲೆ ಸದನ ಕೇಳಬೇಕು. ಇಲ್ಲಿ ಪ್ರೆಸ್ ಗ್ಯಾಲರಿಯಲ್ಲಿ ಪ್ರೆಸ್ ಇದೆ, ಅವ್ರಿಗೆ ಹೇಳಿ ಅದನ್ನ ಪ್ರಿಂಟ್ ಮಾಡಬಾರ್ದು ಅಂತ ಹೇಳಿ. ಪ್ರೆಸ್ ಅವ್ರಿಗೆ ಡೈರೆಕ್ಷನ್ ಕೊಡಿ, ಅದನ್ನ ಪ್ರಿಂಟ್ ಮಾಡಬಾರ್ದು ಅಂತ.
ಬೈ ನೋಯಿಂಗ್ಲಿ ಅವ್ರು ಹೇಳ್ತಾ ಇದ್ದಾರೆ, ಅವ್ರಿಗೆ ಇಂಟೆನ್ಷನ್ಲಿ ಮಾಡ್ತಾ ಇದ್ದಾರೆ. ಅವರು ಗೊತ್ತಿಲ್ಲಾರ್ದೆ ಮಾತಾಡ್ತಾರೆ, ಗೊತ್ತಿದ್ದು ಮಾತಾಡ್ತಾ ಇದ್ದಾರೆ.
ಹೌದು, ನಾವು ನಿಜ ಹೇಳ್ತೀವಿ, ಸತ್ಯದ ಮೇಲೆ ಹೇಳ್ತೀವಿ.
ಸಭಾಪತಿಗಳೇ,
ನೀವ್ ಯಾರ್ರಿ ಸುಳ್ಳು
ಅವ್ರ ಕಾಲಕ್ಕೆ ಮಾಡಿರ್ತಕ್ಕಂಥದ್ದು
ಸಭಾಪತಿಗಳೇ,
ಸುಳ್ಳು ಇಲ್ಲ ಸುಳ್ಳು ಹೇಳ್ಕೊಂಡು ಸಿಗಾಕೊಂಡಿದ್ದೀರಲ್ಲ ಇಲ್ಲಿ.
ಆನ್ ರೆಕಾರ್ಡ್ ಇದೆ. ನಿಮ್ ಕಾಲಕ್ಕೆ ಮಾಡಿರ್ತಕ್ಕಂಥ it's on record.
ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತಾಡಿ ಇಲ್ಲಿ ಸಿಗಾಕೊಂಡಿದ್ದೀರಲ್ಲ ಈಗ.
ಯಾಕೆ ಮಾತಾಡ್ತೀರಿ? ಸುಳ್ಳು ಹೇಳಿಗಳು ಯಾಕೆ ಕೊಡ್ತೀರಿ?
ಸಭಾಪತಿಗಳೇ, ಈಗ ಅವ್ರು ಹೇಳಿದ್ದೇ ಸತ್ಯ ಆಗಲಿ. ಯಾಕೆಂದ್ರೆ ಯಾವುದೇ ಪರಮಾಧಿಕಾರ ಇಲ್ಲ
ಅಲ್ಲ ಸಭಾಪತಿಯವರೇ,
ಇಲ್ಲಿ ನೋಡಿ, ನಿಮ್ಮ ಎದುರು ಇದಾಗಿರೋದು.
ಅಂತಾದ್ರೆ
ಸಭಾಪತಿಗಳೇ, ನಮ್ಗೆ ಉತ್ತರ ಕೊಡ್ಲಿಕ್ಕೆ
ಇಲ್ಲಿ
ಆಯ್ತು ರೀ, ನಾ ಹೇಳ್ತೀನಿ ಅದನ್ನ.
ಅಂತಂದ್ರೆ
it is on record.
point of order ಇದ್ದಿದ್ದು ಕೊಡಿ Sir.
ಈಗ ಸಭಾಪತಿಗಳೇ,
ಗೆಜೆಟ್ ಕಾಪಿನೇ ಕಳಿಸ್ತೀನಿ.
ಕಳಿಸಿ ಕಳಿಸಿ, ನನ್ನ ಕಡೆ ಕಳಿಸಿ, ನೋಡ್ಬೇಕಲ್ಲ.
ಅವರು ವಿಘ್ನ ಸಂತೋಷಿಗಳಿದ್ದಾರೆ, ಈ ಸಭೆ ನಡಿಬಾರ್ದು ಅನ್ನುವಂಥ ದುರುದ್ದೇಶ ಇದೆ, ಸತ್ಯವನ್ನು ಅರಗಿಸ್ಕೊಳಕ್ ಆಗದೆ ಇರುವಂತ ಅಸಹಾಯಕತೆ ಕಾಡ್ತಾ ಇದೆ.
ಕಳ್ಸಿದ್ರೆ ನಿಮ್ಗೆ
ಅದಕ್ಕಾಗಿ ಅವರು ಸತ್ಯ ಹೇಳೋದನ್ನ ಬಾಯಿ ಮುಚ್ಚಿಸ್ಬೇಕು ಅಂತ ಪದೇ ಪದೇ
ಅಸಹಾಯಕತೆ ಏನಿಲ್ಲ ನೋಡಿ, ಎಲ್ಲ ಅಸಹಾಯಕತೆ ಇಲ್ಲ.
ದಾಖಲೆಗಳಿದೆ, ಸತ್ಯಕ್ಕೆ
ಪದೇ ಪದೇ
ಇಲ್ಲ ನೋಡಿ,
ಸತ್ಯವನ್ನ
ದೂರವಾದಂತ
ಡಿಸ್ಟರ್ಬೆನ್ಸ್ ಮಾಡ್ತಿದ್ದಾರೆ.
ಮರಿಮಾಚಿ ಜನರನ್ನ ದಾರಿ
ಇಷ್ಟೆಲ್ಲ ನೋಡಿ, ಇಷ್ಟೆಲ್ಲ ಫ್ಯಾಕ್ಟ್ಸ್ ನಮ್ಮ ಹತ್ರ ಸ್ಟಾಕ್ ಇದೆ
ಅವರಿಗೆ ಸತ್ಯವನ್ನು
ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ
ಮಾಡ್ಲಿಕ್ಕೆ. ನೀವು
ಅರಗಿಸ್ಕೊಳ್ಳುವಂತ
ಇವರು. ಬರೀ ಸುಳ್ಳಿನ
ಅಸಹಾಯಕರಾಗಿ ಸುಳ್ಳು ಹೇಳ್ತಾ ಇದ್ರಿ,
ಸಾಮರ್ಥ್ಯ ಇಲ್ಲ.
ಕತೆ, ಬಿಜೆಪಿ
ನೀವು ದಾರಿ ತಪ್ಪಿಸ್ತಾ
ನಿಮ್ಮ
ಹತ್ರ ಸುಳ್ಳಿನ
ಇದ್ರಿ,
ಕಲಬುರಗಿ ಜಿಲ್ಲೆ
ಕತೆ, ಸುಳ್ಳಿನ ಕತೆ,
ಜನರು ದಾರಿ ತಪ್ಪಿಸಕ್ಕಂತ ಕೆಲಸ ಮಾಡ್ತಾ ಇದ್ರಿ,
ಓಟಿನ
ಸುಳ್ಳಿನ ಬುನಾದಿ ಮೇಲೆ
ದಾರಿ ತಪ್ಪಿಸಕ್ಕಂತ ಕೆಲಸ ಮಾಡ್ಲಿಕ್ಕೆ ಮಾಡ್ತಾ ಇದ್ರಿ.
ಗುಲಾಮರಾಗಿ ದೇಶ ಆಳುವಂತ ಕೆಲಸನ ದಯಮಾಡಿ ಯಾರು ಮಾಡಬಾರ್ದು.
ನೀವು ಮಾಡೋದು ಇಡೀ ರಾಜ್ಯ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಿ, ನೀವು ಮಾಡ್ತಾ ಇದ್ರಿ.
ಓಟಿನ ಗುಲಾಮರಾಗಿ ದೇಶ ಆಳ್ಬೇಕು ಕೆಲಸ ದಯಮಾಡಿ ಯಾರು ಮಾಡಬೇಡಿ.
ಶಿಕ್ಷೆ ಕೊಟ್ಟು
ಬಾಂಗ್ಲಾದೇಶದಲ್ಲಿ ಆಗ್ತಿರೋದು ಎಚ್ಚರಿಕೆ ಗಂಟೆ ಆಗ್ಬೇಕು, ಪಾಕಿಸ್ತಾನದಲ್ಲಿ ಆಗ್ತಿರೋದು ಎಚ್ಚರಿಕೆ ಗಂಟೆ ಆಗ್ಬೇಕು.
ನೀವು ಜನರು ಅಸಹಾಯಕರು ಮಾಡ್ತಾ ಇದ್ರಿ ನೀವು.
ನಾಳೆ ಅವ್ರು ಕಾಂಗ್ರೆಸ್ ಅಂತ ನೋಡಲ್ಲ, ಬಿಜೆಪಿ ಅಂತ ನೋಡಲ್ಲ, ಕಾಫಿರ್ನು
ನೋಡಿ, ಯಾರ್ಯಾರ ಕಾಲಕ್ಕೆ ಎಷ್ಟೆಷ್ಟಿದೆ ನಿಮ್ಗೆ ಹೇಳಿ.
ರೆಕಾರ್ಡ್ ಯಾರ್ಯಾರ ಕಾಲಕ್ಕೆ ಹೆಸರಿಸಿದೆ ಹೇಳಿ.
ಬಿಜೆಪಿ ಅವ್ರದ್ದು ಬರೀ ಇದು ತೋರಿಕೆ ಮಾತು.
ಒಂದ್ಸಲ ಇದೆ ನೋಡ್ಕೊಳ್ಳಿ ನೀವು ಬೇಕಾದ್ರೆ ಪರಿಶೀಲನೆಗೆ.
ಒಂದ್ ನಿಮಿಷ ಈಗ 2013ರಲ್ಲಿ ಆಯ್ತು.
ಈಗ
ಈಗ 10 ವರ್ಷ ನಿಮ್ ಸರ್ಕಾರ ಇದೆ, ಯಾಕ್ರಿ ನೀವು ಚೇಂಜ್ ಮಾಡಿಲ್ಲ?
ಅವರು ನಾಳೆ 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 ಅವ್ರು ಕಾಂಗ್ರೆಸ್ ಅಂತ ನೋಡಲ್ಲ, ಬಿಜೆಪಿ ಅಂತ
ನೀವ್ಯಾಕೆ ಚೇಂಜ್ ಮಾಡಿಲ್ಲ? ಏ ಯಾಕೆ ಮಾಡಿಲ್ಲ? ಕೇಂದ್ರದಲ್ಲಿ
ಯಾರು ನೀವು
ನೋಡಲ್ಲ,
ಮೋದಿ
ಹೇಳಿ ಸರ್, ನಿಮಗೆ
ಇವ್ರು
ಸರ್ಕಾರ ಇದೆಯಲ್ಲ, ಈಗ
ನಿಮಗೆ
ಕಾಫಿರ್ ಅಂತ ನೋಡಿ ಟ್ರೀಟ್ಮೆಂಟ್
ಮೋದಿ ಸರ್ಕಾರ
ನಿಮ್ಮಿಂದ ಬರ್ತಾರೆ ಜನರು.
ಮಾಡ್ತಾರೆ ನಿಮ್ಗೆ.
ಇದೆಯಲ್ಲ,
ನಿಮಗೆ ಸರ್, ನೀವು ಮಾಡಿ
ಇವ್ರು
ಮತ್ತೆ ಬಾಸ್
ತಪ್ಪು, ನೀವು
ಕಾಫಿರ್ ಅಂತ ನೋಡ್ತಾರೆ.
ಕಾಳಜಿ ಇದೆಯಲ್ಲ,
ಅವ್ರ
ಮಾಡಿರ್ತಕ್ಕ ತಪ್ಪು ನೀವು
ಏನ್ರಿ ಕತ್ತೆ ಕಾಯ್ತಾ
ದೃಷ್ಟಿನಲ್ಲಿ ನಾನು
ಅನಿಸ್ಬೇಕಾಗ್ತದ.
ಇದ್ದೀರಾ?
ಕಾಫಿರ್,
ನಿಮ್ಮ ವಿರುದ್ಧ ಬರ್ತದೆ.
ಏ ಕೇಂದ್ರದಲ್ಲಿ
ನೀವು ಕಾಫಿರ್.
ಇಲ್ಲ, ಈ ವಿಷಯಗಳು ಹೇಳಿ
ನಿಮ್ದೇ ಸರ್ಕಾರ ಇರೋದು, ಏನ್ ಕತ್ತೆ ಕಾಯ್ತಾ
ಅವ್ರ
ನೀವು
ಇದ್ದೀರಾ?
ಸಭಾಪತಿಗಳೇ,
ಚುನಾವಣೆಯಲ್ಲಿ ಸೋತಿದ್ರಿ.
ನಿಮ್ಮ ದೃಷ್ಟಿಯಲ್ಲಿ ನಾನು ಕಾಫಿರ್, ಪಕ್ಕದಲ್ಲಿರೋ
ಇದು ದುಂಡಾವರ್ತಿ ತಾನೇ? ಇದು ದುಂಡಾವರ್ತಿ ತಾನೇ?
ಇಲ್ಲ, ಜನರು ದಾರಿ
ಕಾಫಿರು.
ನೀವು ಅವಕಾಶ ಕೊಟ್ಟಿದ್ದೀರಾ ಅವ್ರಿಗೆ ಮಾತಾಡಕ್ಕೆ?
ಚುನಾವಣೆಯಲ್ಲಿ ಸೋತಿದ್ರಿ, ಇನ್ನು ನಿಮ್ಗೆ ಬುದ್ಧಿ ಬಂದಿಲ್ಲ.
ಅಲ್ಲ, ನಾನ್ ತಮ್ಗೆ ಹೇಳೋದು.
ಇಲ್ಲ, ಈ ವಿಷಯಗಳನ್ನ ಇಟ್ಕೊಂಡು ಚುನಾವಣೆಗೆ ಹೋಗಿ ಸೋತಿದ್ರಿ ನೀವು.
ಈಗ ನಿಮ್ದು ಅನೋದೇ ಆಗಿದೆ. ಇಷ್ಟು ವರ್ಷ ಕತ್ತೆ ಕಾಯ್ತಾ ಇದ್ರೆ 10 ವರ್ಷ.
3 ಚುನಾವಣೆಗಳಲ್ಲಿ ಸೋತಿದ್ರಿ.
They want to.
ಜನರು ನಿಮ್ಗೆ ಉತ್ತರ ಕೊಟ್ಟಿದ್ದಾರೆ, ಆದ್ರೂ ಬುದ್ಧಿ ಬಂದಿಲ್ಲ ನಿಮ್ಗೆ.
ಸದನವನ್ನು 10 ನಿಮಿಷ ಮುಂದೂಡಲಾಗುವುದು.